ಭಾರತ್ ಜೋಡೋ ನ್ಯಾಯ ಯಾತ್ರೆಯ ರೋಡ್ ಶೋ ವೇಳೆ rahul gandhi ಅವರ ಜೊತೆಗೆ ಒಂದು ನಾಯಿ ಕೂಡ ಇರುತ್ತೆ. ಆ ನಾಯಿಗೆ rahul gandhi ಅವರು ಬಿಸ್ಕತ್ ಅನ್ನ ಹಾಕ್ತಾ ಇರ್ತಾರೆ. ಆ ಬಿಸ್ಕತ್ ಅನ್ನ ತಿನ್ನೋದಕ್ಕೆ ನಾಯಿ ನಿರಾಕರಿಸುತ್ತೆ. ಅದೇ ಸಮಯದಲ್ಲಿ ಅಲ್ಲಿ ಒಬ್ಬ ಕಾರ್ಯಕರ್ತ ಬರ್ತಾನೆ. ಇನ್ನು ಆ ನಾಯಿಗೆ ಹಾಕದಂತಹ ಬಿಸ್ಕೆಟ್ಗಳಲ್ಲಿ ಒಂದು ಬಿಸ್ಕೆಟ್ ಅನ್ನ ಎತ್ತಿ rahul gandhi ಅವರು ಆ ಕಾರ್ಯಕರ್ತನಿಗೆ ಕೊಡ್ತಾರೆ. ಇದೀಗ ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಸಾಕಷ್ಟು ಟೀಕೆಗಳು ವ್ಯಕ್ತ ಆಗ್ತಾ ಇದೆ. ಜೊತೆಗೆ ಕಾರ್ಯಕರ್ತರ ಬಗ್ಗೆ ಕಳವಳ ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ಈ ಹಿಂದೆ ಕೂಡ ಇದೇ ರೀತಿ ನಾಯಿಗೆ ಬಿಸ್ಕೆಟ್ ಹಾಕುವ ಪ್ರಕರಣದಲ್ಲಿ ಅಥವಾ ನಾಯಿಗೆ ಊಟವನ್ನ ಕೊಡ ಕೊಡುವಂತಹ ನಿಟ್ಟಿನಲ್ಲಿ ಒಂದಷ್ಟು ವಿವಾದಗಳು ಎದ್ದಿದ್ವು. ಆ ವಿವಾದ ಎಷ್ಟರ ಮಟ್ಟಿಗೆ ದೊಡ್ಡದಾಯ್ತು ಅಂದ್ರೆ, ಈಗಿರುವಂತಹ ಅಸ್ಸಾಂನ ಸಿಎಂ ಹಿಮಂತ್ ಶರ್ಮಾ ಹಿಮಂತ್ ಬಿಸ್ವಾ ಶರ್ಮಾ ಅವರು ಏನಿದ್ದಾರೆ, ಅವರು ಪಕ್ಷವನ್ನೇ ತೊರೆದು ಬಿಜೆಪಿ ಸೇರ್ಕೊಳ್ಳುವಷ್ಟರ ಮಟ್ಟಿಗೆ ಬೆಳೆದು ನಿಂತಿತ್ತು. ಹಾಗಾದ್ರೆ ಏನಾಗಿತ್ತು, ಇವಾಗ ಏನಾಗಿದೆ ನೋಡೋಣ.
ಭಾರತ್ ಜೋಡೋ ನ್ಯಾಯ ಯಾತ್ರೆ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕ rahul gandhi ನಾಯಿಗೆ ಹಾಕಿದ್ದ ಬಿಸ್ಕತ್ತನ್ನೇ ತೆಗೆದು ಕಾರ್ಯಕರ್ತನಿಗೆ ನೀಡಿರುವ ವಿಡಿಯೋ ಇದೀಗ ವೈರಲ್ ಆಗಿದೆ. rahul gandhi ಅವರ ರೋಡ್ ಶೋ ವೇಳೆ ಅವರ ಜೊತೆ ಒಂದು ನಾಯಿಯೂ ಇತ್ತು. ಅದಕ್ಕೆ rahul gandhi ಬಿಸ್ಕೆಟ್ ಹಾಕಿದ್ರು, ಆದ್ರೆ ಆ ನಾಯಿ ತಿಂತಾ ಇರಲಿಲ್ಲ. ಅದೇ ಸಮಯದಲ್ಲಿ ಕಾರ್ಯಕರ್ತರೊಬ್ಬರು ರಾಹುಲ್ ಗಾಂಧಿಯನ್ನ ಮಾತನಾಡಿಸಿದ್ರು. ಆಗ rahul gandhi ನಾಯಿಗೆ ಹಾಕಿದ್ದ ಬಿಸ್ಕತ್ತಲ್ಲೇ ಒಂದು ಬಿಸ್ಕತ್ತನ್ನ ತೆಗೆದು ಕಾರ್ಯಕರ್ತನಿಗೆ ನೀಡಿದ್ರು. ಅದಾದ ಬಳಿಕ ಕಾರ್ಯಕರ್ತನ ಬಳಿ ನಗುತ್ತಲೇ ಅವರು ಮಾತನ್ನ ಆರಂಭಿಸಿದ್ರು. ಈ ಘಟನೆ ವ್ಯಾಪಕ ಟೀಕೆಗೆ ಕಾರಣವಾಗಿದ್ದು, ಪಕ್ಷದ ಕಾರ್ಯಕರ್ತರನ್ನ ನಡೆಸಿಕೊಂಡ ವಿಚಾರವನ್ನ ಮುನ್ನೆಲೆಗೆ ಬಂದಿದೆ. ಇದು ತನ್ನದೇ ಸದಸ್ಯರ ಬಗ್ಗೆ ನಾಯಕತ್ವದ ವರ್ತನೆ ಮತ್ತು ಅವರ ಕಡೆಗೆ ತೋರುವ ಗೌರವದ ಕೊರತೆಯ ಬಗ್ಗೆ ಕಳವಳವನ್ನ ಉಂಟು ಮಾಡುತ್ತದೆ. rahul gandhi ಪಕ್ಷದ ಕಾರ್ಯಕರ್ತನಿಗೆ ನಾಯಿ ತಿರಸ್ಕರಿಸಿದ ಬಿಸ್ಕೆಟ್ ಅನ್ನ ನೀಡಿದ್ದಾರೆ. ಇದು ಅವರ ಪಕ್ಷದ ಕಾರ್ಯಕರ್ತರು, ಬೆಂಬಲಿಗರು ಮತ್ತು ಮತದಾರರಿಗೆ ನೀಡುವ ಗೌರವವೇ ಎಂದು ಬಿಜೆಪಿ ನಾಯಕಿ ಪಲ್ಲವಿ ಟೀಕಿಸಿದ್ದಾರೆ. ಪಲ್ಲವಿ ಅವರ ಟ್ವೀಟ್ಗೆ ಹಿಮಂತ್ ಬಿಸ್ವಾ ಶರ್ಮಾ ಕೂಡ ಪ್ರತಿಕ್ರಿಯಿಸಿದ್ದು, rahul gandhi ಮಾತ್ರವಲ್ಲ, ಅವರ ಇಡೀ ಕುಟುಂಬವು ನನಗೆ ಆ ಬಿಸ್ಕತ್ತನ್ನ ತಿನ್ನಿಸಲು ಸಾಧ್ಯವಾಗಲಿಲ್ಲ. ನಾನು ಹೆಮ್ಮೆಯ ಅಸ್ಸಾಮಿ ಮತ್ತು ಭಾರತೀಯ. ನಾನು ಅದನ್ನ ತಿನ್ನಲು ನಿರಾಕರಿಸಿದೆ ಮತ್ತು ಕಾಂಗ್ರೆಸ್ಗೆ ರಾಜೀನಾಮೆ ನೀಡಿದ್ದೇನೆ ಎಂದು ಹೇಳಿದ್ದಾರೆ.